ಅವ್ರು ಇರಲಿಲ್ಲ. ಸೊ ಹಾಗಾಗಿ ಎಲ್ಲ ಫುಲ್ ನೋಡ್ಬೋದು ಎಷ್ಟು ಮುತ್ಕೊಂಡಿತ್ತಂತ. ನಾನು ಅಲ್ಲಿ ಬಟ್ಟೆ ಒಣಗಾಕಕ್ಕೆ ಅಂತ ಬಂದೆ.
ಗೈಸ್, ಮಂಡೇ ಕೌಶಿಕ್ ಬರ್ತಡೇ ಇತ್ತು.
ಬೇಡ, ನೀವು ವಾಪಸ್ ತಗೊಂಡು ಏನ್ ಕೌಶಿಕ್, ಇನ್ನೊಂದ್ಸಲ ಹೇಳು, ಇನ್ನೊಂದ್ಸಲ ಹೇಳು. ಕೆಳಗಡೆ ಹೋದ ಅವಳ.
ಕೇದಾರ್ನಾಥ್ ಆಗಿರ್ಬೋದು, ಮಹಾರಾಷ್ಟ್ರ, ಗುಜರಾತು, ಜಾರ್ಖಂಡು ಇಲ್ಲಿರುವಂತಹ ಎಲ್ಲ ಒಂದು ಜ್ಯೋತಿರ್ಲಿಂಗಗಳನ್ನ ಸೇಮ್ ಏನಿದೆ ಅದೇ ರೀತಿ ಇಲ್ಲಿಗೆ ತೊಗೊಂಬಂದು ಇಲ್ಲಿ ಆ ಶಿವಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವಾಗ ನಾನು ಕಿರಣ್ ಇಬ್ಬರೂ ಕೂಡ ತಿಂಡಿ ತಿನ್ನೋದಕ್ಕೆ ಹೋಗ್ತಿದ್ದೀವಿ. ಇವಾಗ ಟೈಮ್ ಬಂದು ಆಲ್ಮೋಸ್ಟ್ ತ್ರೀ ತರ್ಟಿ ಆಗಿದೆ. ಸೊ ಇವನು ಯಾವಾಗಲೂ ತ್ರೀ ತರ್ಟಿಯಿಂದ ಫೋರ್ ಓ ಕ್ಲಾಕಿಗೆ ಟಿಫನ್ ಮಾಡೋಕ್ಕೆ ಅಂತ ಬರ್ತಿರ್ತಾನೆ. ಸೊ ನಾನು ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು. ಇದೊಂದು ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದಾನೆ. ಸೊ ಯಾವಾಗಲಾದರೂ ಎದ್ದಿದ್ರೆ ಈ ಥರ ಕರ್ಕೊಂಡು ಹೋಗ್ತಿರ್ತಾನೆ. ಸೊ ಇವಾಗ ತಿಂಡಿಯೆಲ್ಲ ತಿನ್ಕೊಂಡು ಹಾಗೆ ಗಾಡಿಯಲ್ಲಿ ರೌಂಡ್ಸ್ ಹೊಡಿತಾ ಇದ್ದೀವಿ.
ಸೊ ಗೈಸ್, ಇವಾಗ ಕಾಫಿ ಟೈಮ್ ಬಂದು ಕಾಫಿ ಕುಡಿಯೋಣ ಅಂತ ಬಂದಿದ್ದೀವಿ.
ಕಾಫಿ ಹೇಳ್ಬಿಟ್ಟು ಹಾಗೆ ಕುತ್ಕೊಂಡಿದ್ವಿ. ಇಲ್ಲಿ ಹಾಲು ಬೆಸಿಗಿಟ್ಟಿದ್ರು. ಹಾಲಿಂದ ಈ ಥರ ಒಂದು ಹೊಗೆ ಬರ್ತಾ ಇರೋದಕ್ಕೂ ಜೊತೆಗೆ ದೇವ್ರ ಸಂಗ ಹಾಕಿರೋದಕ್ಕೂ ಒಂಥರ ಚೆನ್ನಾಗಿ ಫೀಲ್ ಅನ್ನಿಸ್ತಾಯಿತ್ತು. ಸೊ ನಿಮಗೆ ಯಾರಿಗೆ ಅಭ್ಯಾಸ ಇದೆ ಈ ಥರ ಮಾರ್ನಿಂಗ್ ಟೈಮಲ್ಲಿ ಎದ್ದು ಈ ಥರ ಹೋಗಿ ಹೊರಗಡೆ ತಿನ್ಕೊಂಡು ಬರೋದು, ಸೊ ಕುಡಿಯೋದು, ಆ ಥರ ಎಲ್ಲ ಏನಾದರೂ ಅಭ್ಯಾಸ ಇದೆಯಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ನಾನು ಕಿರಣ್ ಇಬ್ಬರೂ ಕೂಡ ಹಾಗೆ ಕಾಫಿ ಕುಡ್ಕೊಂಡು ನಮ್ಮ ಕಾಫಿನ ಎಂಜಾಯ್ ಮಾಡ್ತಾ ಇದ್ದೀವಿ. ಸೊ ಈ ಥರದೊಂದು ಎಕ್ಸ್ಪೀರಿಯನ್ಸ್ ಕೂಡ ಚೆನ್ನಾಗಿರುತ್ತೆ ಮಾರ್ನಿಂಗ್ ಟೈಮಲ್ಲಿ.
ಗೈಸ್, ಕಾಗೆಗೆ ಚೋಚೋ ಹಾಕೋಣ ಅಂತ ಹೋಗ್ತಾ ಇದ್ದೀನಿ. ಅಂದರೆ ನಾರ್ಮಲಾಗಿ ನಮ್ಮ ಮಾವ ಡೈಲಿ ಚೋಚೋ ಮತ್ತು ಇದು ಎಗ್ ಎಲ್ಲೋ ಹಾಕಿರ್ತಾರೆ. ಮಾ ಇವತ್ತು ಅವ್ರು ಇರಲಿಲ್ಲ. ಸೊ ಹಾಗಾಗಿ ಎಲ್ಲ ಫುಲ್ ನೋಡ್ಬೋದು ಎಷ್ಟು ಮುತ್ಕೊಂಡಿತ್ತಂತ. ನಾನು ಅಲ್ಲಿ ಬಟ್ಟೆ ಒಣಗಾಕಕ್ಕೆ ಅಂತ ಬಂದೆ, ಬಟ್ ಕಾಗೆ ಎಲ್ಲ ಈಗ ನಿಂತಿದ್ದಿದ್ದು ನೋಡಿಬಿಟ್ಟು ಸರಿ ಹಾಕೋಣ ನಾನೇ ತೊಗೊಂಬಂದು ಅಂದ್ಬಿಟ್ಟು ತಂದು ಹಾಕಿದ್ದೀನಿ. ನನಗೆ ಏನು ಭಯ ಅಂದರೆ ಕುಕ್ಬಿಡುತ್ತೆ ಅಂತ ಭಯ, ಅದಕ್ಕೆ ಅಲ್ಲೇ ಹಾಕ್ಬಿಟ್ಟೆ. ಎಲ್ಲ ಒಟ್ಟಿಗೆ ಬಂದ್ಬಿಡ್ತು ಪ್ಲೇಟ್ ನೋಡಿದ ತಕ್ಷಣ.
ಡೈಲಿ ಅಭ್ಯಾಸ ಮಾಡಿಸಿದ್ದಾರೆ, ಹಾಗಾಗಿ ತುಂಬ ಕಾಗೆಗಳು ಪಾರಿವಾಳ ಎಲ್ಲ ಬಂದು ನಿಂತಿತ್ತು. ಸೊ ನೀವು ಕೂಡ ಈ ಥರದೊಂದು ಅಭ್ಯಾಸ ಮಾಡ್ಕೊಳ್ಳಿ, ಅವಕ್ಕೂ ಕೂಡ ಊಟ ಸಿಕ್ದಂಗೆ ಆಗುತ್ತಲ್ವ. ಸೊ ನಾನು ನಮ್ಮ ಮನೇಲಿದ್ದಾಗ ಈ ಥರ ಟೆರೆಸ್ ಮೇಲೆ ನೀರೆಲ್ಲ ಇಡ್ತಾ ಇದ್ದೆ. ಬಿಸಿಲು ಟೈಮಲ್ಲಂತೂ ಅವಶ್ಯಕತೆ ಇದ್ದೇ ಇರುತ್ತೆ ಎಲ್ಲ ಪಕ್ಷಿಗಳಿಗೂ ಕೂಡ. ಸೊ ಎಲ್ಲೂ ಸಿಕ್ಕಿಲ್ಲ ಅಂದಾಗ ಅಟ್ಲೀಸ್ಟ್ ನಾವು ಈ ಥರ ಇಟ್ಟಾಗ ಡೈಲಿ ಬಂದು ಅವು ಅಭ್ಯಾಸ ಮಾಡಿಕೊಂಡ್ರೆ ಕುಡಿಯೋಕ್ಕೆ ತಿನ್ನೋಕ್ಕಾಗಿರ್ಬೋದು. ಸೊ ಅವಕ್ಕೂ ಕೂಡ ಒಂದು ಹೆಲ್ಪ್ ಥರ ಆಗುತ್ತಲ್ವ. ಸೊ ನೀವು ಕೂಡ ಒಂದು ಅಭ್ಯಾಸ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ.
ಇದು ಮಾವಿನ ಮರ. ಇದರಲ್ಲಂತೂ ಎಷ್ಟೊಂದು ಕಾಗೆಗಳೆಲ್ಲ ಗೂಡು ಕಟ್ಟಿದೆ ಆ್ಯಂಡ್ ಜೊತೆಗೆ ತುಂಬ ಅಳಿಲ್ಗಳು ಓಡಾಡ್ತಾ ಇರುತ್ತೆ. ಸೊ ಮಾರ್ನಿಂಗ್ ಎದ್ದು ಬಂದ ತಕ್ಷಣವೇ ಒಂಥರ ಚಿಲಿಪಿಲಿ ಸದ್ದು, ಎಷ್ಟೊಂದು ಪಕ್ಷಿಗಳೆಲ್ಲ ಬರ್ತಿರುತ್ತೆ. ಸೊ ಅದೆಲ್ಲ ಚಿಲಿಪಿಲಿ ಸದ್ದುಗಳನ್ನ ಕೇಳೋಕ್ಕೆ ಒಂಥರ ಚಂದ.
So hi guys, Monday Kaushik birthday ಇತ್ತು. ಸೊ ಮಂಡೇ ಕೌಶಿಕ್ ಬರ್ತಡೇ ಇತ್ತು, ಮಂಡೇ ಬಂದಿರಲಿಲ್ಲ. ಟ್ಯೂಸ್ಡೇ ನಿನ್ನೆ ಬಂದಿತ್ತು. ಸೊ ಇವತ್ತು ಬಂದಿದ್ದಾನೆ ಆಫೀಸ್ ಹತ್ರ. ಆ್ಯಂಡ್ ಕೆಲಸ ಬರೋ ಬಿಟ್ಬಿಟ್ಟಿದ್ದಾನೆ ಸಡನ್ ಆಗಿ. ಸುಮ್ಮನೆ ಇರಿ ಸರ್, ಯಾಕೆ ಸರ್? ಸೊ ಹಾಗಾಗಿ ಇಲ್ಲಿ ಬರ್ತೀನಿ ಅಂತ ಹೇಳಿದ್ದಾನೆ. ಏನು ಹೆಂಗೆ ಇಷ್ಕಾಡಂತೆ ಹಾಕೊಳ್ಳಿ. ಸೊ ಬಿರಿಯಾನಿ ತಗೊಂಡು ಬಂದಿದ್ದಾನೆ, ಹಂಗೆ ಕೇಕ್ ಕಟ್ ಮಾಡ್ಸೋಣ ಅಂದ್ಬಿಟ್ಟು ಕೇಕ್ ತಗೊಂಡು ಹೋಗ್ತಾ ಇದ್ದೀವಿ. ಸೊ ಬನ್ನಿ ನೋಡಿ ಸರ್, ನಾನು ಎಷ್ಟು ಚೆನ್ನಾಗಿ
ಹೆಂಗೋ ನಮಗೆ ಸರ್ಪ್ರೈಸ್ ಕೊಡೋಕೆ ಎಲ್ಲರೂ ಬಚ್ಕೊಳ್ಳಲ್ಲ.
ವಿಡಿಯೋ ಮಾಡ್ತಿದ್ದೀನಿ. ಸಖತ್ತಾಗಿ ಕಾಣಿಸ್ತಿದ್ದೀರಾ ಸರ್. ಒಂದ್ಸಲ ಹಿಂಗೆ ತಿರುಗಿ ಸರ್, ತಿರುಗಿ ಸರ್, ನಿಜವಾಗ್ಲೂ ಚೆನ್ನಾಗಿ ಕಾಣಿಸ್ತಿದ್ದೀರಾ.
ಒಂದ್ಸಲ ಬ್ಯಾಕಿಂದ ಒಳ್ಳೆ ಶಾರುಖ್ ಖಾನ್ ಥರ ಕಾಣಿಸ್ತಿದ್ದೀರ.
ಹೆಂಗ್ ಕೂತ್ಕೊಂಡು ನೋಡಿ ಜಾಡ್ಸೋದ್ಬಿಡೋಣ. ಕೇಕ್ ಹಿಂದೆ ಇಟ್ಕೊಳ್ಳಿ ಸರ್, ಸರ್ ಕೇಕ್ ಹಿಂದೆ ಇಟ್ಕೊಳ್ಳಿ.
ಬೈ ಬಳಿ ಎಲ್ಲಾದ್ರೂ ಬರೀ ಅದೇ.
ಹೊಡೆದ ಗಮ್ಮಂತ ಇತ್ತು ಕೌಶಿ ಬಿರಿಯಾನಿ.
ಫೋನಲ್ಲಿ ಅದೇ ಬರಲಿ.
ಓಹ್
ಇದ್ಯಾಕೆ ಆಡಿಯೋಗ ಆಗ್ತಿದ್ಯಾ
ಅದು ಇನ್ಸ್ಟಾದಲ್ಲಿ ತಮಾಷೆ ನೋಡ್ತಾ ಇದ್ದೆ.
ಹ್ಮ್
ಅಮ್ಮ ನೀನ್?
ನಾನು ನಿಜ ಕೇಕ್ ಇಷ್ಟ ಇದ್ದಿಲ್ಲ ಗುರು.
ಗೊತ್ತಿತ್ತು ತಾನೇ ನಿಂಗೆ ತರ್ತೀವಿ ಅಂತ.
ನನಗೂ ನಂಗೆ ನಿಜ ಇಲ್ಲ, ನಾನು ಹಂಗಾದ್ರೆ ನಿಜ ತರ್ತಾ ಇದ್ದಿಲ್ಲ ನಾನು.
ಎಕ್ಸ್ಪೆಕ್ಟೇ ಮಾಡಿದೆ ಸರ್ಪ್ರೈಸ್.
ಅಯ್ಯ ನಂಗೆ ಬೇಡ ಗುರು, ಸುಮ್ಮನೆ ಹೋಗ್ರು.
ಬೇಡ, ನೀವು ವಾಪಸ್ ತಗೊಂಡು ಹೋಗೋಕ್ಕಾಗುತ್ತಾ?
ತಗೊಂಡು ಹೋಗಲ್ಲಿ ಕೊಡು. ಪಾಪಿ ಕುತ್ತೋಳಲ್ಲ ಅಲ್ಲಿ ಬ್ಯಾವರ್ಸಿ ಅವಳು.
ಏನ್ ಕೌಶಿ, ಇನ್ನೊಂದ್ಸಲ ಹೇಳು,
ಹೌದೇನು ಕೊಡಲ್ಲ ಅವನು.
ಹಾಂ, ಕುತ್ತೋಳಲ್ಲ ಅಲ್ಲಿ ಬ್ಯಾವರ್ಸಿ ಕೇಕ್ನ.
ಇನ್ನೊಂದ್ಸಲ ಹೇಳು.
ಏಯ್ ಅದ ಕಟ್ಟ ಇದನ್ನ ತಿನ್ನಕ್ಕೆ ಲೇಟ್ ಆಗ್ಬಿಡುತ್ತೆ.
ಧೈರ್ಯ ಬಂದ್ಬಿಟ್ಟು
Happy birthday to you.
ನಿನಗೆ ಫೋನ್ ಮಾಡಿ ಫೋನ್ ಎತ್ತಕ್ಕೇನೆ.
ಹಿಂಗ್ ಮಾಡು,
ನಂಗ ಯಾವಾಗ ಮಾಡಿದೆ?
ಹಾಂ ನೋಡಲ್ಲಿ
ಈ
ಸರಿಯಪ್ಪ, ಸರಿ, ನಾನು ತಿನ್ನಿಸ್ತೀನಿ.
ಮೊಖ ಹಿಡಿಯೇ.
ಮುಖ ತೋರ್ಸ್ಕೋಶ್.
ಇದೇನೇ ನಡೀತಾ ಇದೆಯಾ
ಓ ಹೌದು, ಮಾಡಿದೆ ಕೋಶ್, ಅದನ್ನ ಮಾಡಿದೆ.
ಕೌಶಿ? ಇದು ವೇಸ್ಟ್ ಆಗುತ್ತೆ ಕೌಶಿ.
ಬೇಡ, ಆಯ್ತು ಬಾಯ್.
ಇಪ್ಪತ್ತೈದು ರೂಪಾಯಿ ಕೌಶಿ, ಇಪ್ಪತ್ತೈದೇ ತಾನೇ ಇದು?
ಮಾಡಿ ಸುಮ್ಮನೆ.
ಹ್ಮ್.
ನನಗೆ ಆಫೀಸಲ್ಲಿ ಸಿಕ್ಕಿರುವಂತಹ ಬೆಸ್ಟ್ ಫ್ರೆಂಡ್ಸ್ ಅಂತ ಹೇಳ್ಬೋದು ಈ ಮೂರು ಜನನ. ಸೊ ಜೊತೆ ಇದ್ದರೆ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ. ಹೇಗೆ ಕಾಮಿಡಿ ಮಾಡಿಕೊಂಡು ಕಾಲು ಎಳ್ಕೊಂಡು ಸಖತ್ ನಗ್ತೀವಿ ಜೊತೇಲಿದ್ರಂತೂ. ಆ್ಯಂಡ್ ಏನೇ ಒಂದು ಕಷ್ಟ ಅಂತ ಬರ್ಬೋದು, ಬೇಜಾರಾಗ್ಬೋದು, ಏನೇ ಒಂದಾದರೂ ಕೂಡ ಇವ್ರ ಜೊತೆ ಶೇರ್ ಮಾಡ್ಕೋಬೋದು. ಸೊ ಏನೋ ಜಡ್ಜ್ ಮಾಡ್ತೇನೆ, ಒಂದು ಸಪೋರ್ಟಾಗಿ ನಿಂತ್ಕೊಳ್ತಾರೆ. ಸೊ ನಮ್ಮ ಫ್ರೆಂಡ್ಶಿಪ್ಪು ಯಾವಾಗಲೂ ಇದೇ ಥರ ಇರಲಿ. ಆ್ಯಂಡ್ ಕೌಶಿಕ್ ಕೆಲಸ ಬಿಟ್ಟಿದ್ದಾನೆ, ಬಟ್ ಸ್ಟಿಲ್ ನಾವು ಇದೇ ಥರ ಇರಬೇಕು ಅನ್ನೋದೇ ನನ್ನ ಆಸೆ. ಅದ್ರದ್ದು ನೆಕ್ಸ್ಟ್ ಡೇ ನಾವು ಇಲ್ಲೇ ನಮ್ಮ ಮನೆ ಹತ್ರ ದೇವಸ್ಥಾನ ಇದೆ, ಆಂಜನೇಯನ ದೇವಸ್ಥಾನ. ಸೊ ಅಲ್ಲಿಗೆ ಅಭಿಷೇಕ ಕೊಟ್ಟಿದ್ರಂತೆ. ಸೊ ಹಾಗಾಗಿ ಅಭಿಷೇಕದ್ದು ಪ್ರಸಾದ ಇಸ್ಕೊಂಡು ಹೋಗೋಣ ಅಂತ ಹಾಗೆ ಬಂದಿದ್ವಿ.
ದರ್ಶನ ಎಲ್ಲ ಮುಗಿಸ್ಕೊಂಡು ಪ್ರಸಾದ ಕೊಟ್ಟಿದ್ದರು. ಸೊ ಒಳಗಡೆ ಸಪ್ರೇಟಾಗಿ ಕೊಟ್ಟಿದ್ರು, ಜೊತೆಗೆ ಹೊರಗಡೆ ಕೂಡ ಪ್ರಸಾದ ಕೊಡ್ತಿದ್ರು. ಸೊ ಹೊರಗಡೆ ಕೊಟ್ಟಿದ್ದ ಪ್ರಸಾದ ಅಂತೂ ತುಂಬ ಚೆನ್ನಾಗಿತ್ತು. ಸೊ ಎರಡು ಸಲ ಇಸ್ಕೊಂಡು ತಿಂದ್ವಿ ನಾವಂತೂ. ಸೊ ಅಲ್ಲಿಂದ ನಂದು ಆಫೀಸ್ ಇತ್ತು. ಸೊ ಆಫೀಸಿಗೆ ಹೋಗ್ಬಿಟ್ಟು ವಾಪಸ್ ಬರ್ತಾ ಹಂಗೆ ಒಂದು ಸ್ವಲ್ಪ ಐಸ್ ಕ್ರೀಮ್ ಕೊಡಿಸ್ತಾ ಐಸ್ ಕ್ರೀಮ್ ತಿನ್ಕೊಂಡು ಮನೆಗೆ ಬಂದ್ವಿ. ಪ್ರತಿದಿನ ನೈಟು ಮತ್ತು ಮಾರ್ನಿಂಗ್ ಸ್ವೀಟಿನ ವಾಕಿಂಗ್ ಕರ್ಕೊಂಡು ಹೋಗ್ತಾರೆ. ಸೊ ಇವಾಗ ಕಿರಣ್ ಕರ್ಕೊಂಡು ಬಂದಿದ್ದ, ಹಾಗೆ ನಾನು ಜೊತೆಗೆ ಬಂದೆ. ಸೊ ಅವನು ಮತ್ತು ಸ್ವೀಟಿ ಇಬ್ಬರು ಕೂಡ ಆಟ ಆಡ್ತಾಯಿದ್ದಾರೆ. ಸೊ ಅದ್ರದ್ದು ಒಂದಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ, ಅದನ್ನು ಇವಾಗ ಆ್ಯಡ್ ಮಾಡ್ತೀನಿ.
ಆ ಕಾರ್ ಹತ್ರ ಅವಸ್ಕೋ, ಅಲ್ಲಿಂದ ಓಡ್ ಬಂದು ಅವಸ್ಕೋ. ಹೋಗು ಸುತ್ತ, ಓಡು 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 ಓಡು, ಕರ್ಕೊಂಬ, ಓಡು, ಹೋಗೆ ಹೋಗ್, ಕರ್ಕೊಂಬ ಕರ್ಕೊಂಬ, ಹೋಗ, ಓಡ್ ಬಂದು ಅವಸ್ಕೊಬಿಡ.
ಕಾಲ್ ನೋವು ಅದಕ್ಕೆ.
ಕಾಲ್ ನೋವೈತೆ ಕಣೋ, ಹೆಂಗ್ ಕುಂತೈತೆ ಮಗ.
ಸ್ವೀಟಿ ಹೋದ ಅವನು. ಲೇ ಸ್ವೀಟಿ, ಸ್ವೀಟಿ
ಏಯ್ ಕಿರಣ್ ಎಲ್ಲಿ
ಹೋದ,
ಕುಂತೈತೆ ಮಗ? ಹುಡ್ಕೊಮ್ಮ, ಎಲ್ಲೋದ ಹುಡ್ಕು.
ಕೆಳಗಡೆ ಹೋದ. ಅವಳಾ? ಹ್ಮ್,
ಎಲ್ಲಿ ಕಟ್ಟಿ ಎಲ್ಲಿ ಕಟ್ಟಿ.
ಸ್ಮೆಲ್ ಗೊತ್ತಾಗ್ಬಿಡುತ್ತೆ.
ನೆಕ್ಸ್ಟ್ ಡೇ ಈವ್ನಿಂಗ್ ಇವಾಗ ನಾವು ಟೆಂಪಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ, ಓಂಕಾರ್ ಹಿಲ್ಸಿಗೆ. ಸೊ ಸುಮಾ ಬಂದಿದ್ಲು, ಸುಮಾ, ನಾನು, ಕಿರಣ್, ಅತ್ತೆ ಮಾವ. ಸೊ ಇಷ್ಟು ಜನ ಕೂಡ ಆಟೋದಲ್ಲಿ ಹೋಗ್ತಾ ಇದ್ವಿ. ಈ ದೇವಸ್ಥಾನ ಇರೋದು ರಾಜರಾಜೇಶ್ವರಿ ನಗರ ಹತ್ರ. ಸೊ ಉತ್ರಳ್ಳಿ ಹಾಗೆ kengeri ಮೇನ್ ರೋಡಲ್ಲೇನೋ ಬರುತ್ತೆ. ನಾವು ಫೋರ್ ಓ ಕ್ಲಾಕಿಗೆ ಮನೆ ಬಿಡೋಣ ಅಂದ್ಕೊಂಡಿದ್ವಿ, ಬಟ್ ಹೊರಡೋ ಅಷ್ಟರಲ್ಲಿ ಫೋರ್ ತರ್ಟಿ ಹಂಗಾಗೋಯ್ತು. ತುಂಬ ಬೇಗ ಕತ್ತಲೆ ಆಗಿಬಿಡ್ತು, ಜಾಸ್ತಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಸೊ ಮತ್ತೊಂದು ಸಲ ಇಲ್ಲಿಗೆ ಬಂದಾಗ ನಾನು ಕಂಪ್ಲೀಟಾಗಿ ವೀಡಿಯೋ ಮಾಡಿ ತೋರಿಸ್ತೀನಿ. ಇವಾಗ ನಾವು ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಸೊ ಇದು ಎಂಟ್ರೆನ್ಸು. ಸೊ ಇವಾಗ ಹೋಗಿ ದರ್ಶನ ಮಾಡ್ಕೊಂಡು ಬಂದು ಪ್ರಸಾದ ಕೂಡ ಕೊಟ್ಟಿದ್ರು, ಪ್ರಸಾದ ತಿಂತಾ ಇದ್ದೀವಿ. ಸೊ ಇದು ನಮ್ಮ ಮೂರನೇ ಸಲ ಬಂದಿರೋದು ಈ ದೇವಸ್ಥಾನಕ್ಕೆ, ನಾನು ಕಿರಣ್. ಇದು ದೇವಸ್ಥಾನದ ಗೋಪುರ. ಇಲ್ಲಿ ಒಟ್ಟು ಹನ್ನೆರಡು ಆತ್ಮಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಕೇದಾರ್ನಾಥ್ ಆಗಿರ್ಬೋದು, ಮಹಾರಾಷ್ಟ್ರ, ಗುಜರಾತು, ಜಾರ್ಖಂಡು, ಇಲ್ಲಿರುವಂತಹ ಎಲ್ಲ ಒಂದು ಜ್ಯೋತಿರ್ಲಿಂಗಗಳನ್ನ ಸೇಮ್ ಏನಿದೆ ಅದೇ ರೀತಿ ಇಲ್ಲಿಗೆ ತೊಗೊಂಬಂದು ಇಲ್ಲಿ ಆ ಶಿವಲಿಂಗಗಳನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಪ್ರತಿಯೊಂದು ಶಿವಲಿಂಗಕ್ಕೂ ಕೂಡ ಅದರದ್ದೇ ಆದಂತಹ ಸೆಪ್ರೇಟು ಗುಡಿ ಇದೆ. ಸೊ ಅದಕ್ಕೆ ಸಪ್ರೇಟ್ ಗೋಪುರ ಕೂಡ ಇದೆ. ಸೊ ಇನ್ನು ಅಕ್ಕಪಕ್ಕ ಎಲ್ಲ ಇನ್ನೂ ಕೆಲವೊಂದಷ್ಟು ಪ್ಲೇಸಸ್ ಇದೆ ನೋಡೋದಕ್ಕೆ. ಸೊ ನೆಕ್ಸ್ಟ್ ಟೈಮ್ ಬಂದಾಗ ನಿಮ್ಮ ಜೊತೆ ಅದನ್ನು ಶೇರ್ ಮಾಡ್ತೀನಿ. ಆ್ಯಂಡ್ ಇಲ್ಲಿಂದಂತೂ ವ್ಯೂ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಮಾರ್ನಿಂಗ್ ಟೈಮಲ್ಲಿ ಬಂದರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಒಂದು ಸ್ವಲ್ಪ ಕತ್ತಲೆ ಆಗಿರೋದ್ರಿಂದ ಅಷ್ಟು ಕ್ಲಿಯರಾಗಿ ಕಾಣಿಸಲ್ಲ, ಇಲ್ಲಾಂದರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ ವ್ಯೂ. ಸೊ ಗೈಸ್, ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸೊ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್, ಹಾಗೆ ಹೊಸಬರಾಗಿದ್ರೆ ನನ್ನ ಚಾನಲ್ನ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋ ಜೊತೆಲಿ ಸಿಗ್ತೀನಿ. Until then take care, bye bye, lots of love, thank you for watching.